ಧ್ವನಿ ಎತ್ತೋದು ಪ್ರತಿ ಬಾರಿನೂ ರಾಜಕೀಯವಾಗಿರಲ್ಲ. ಹೀಗೆ ಹೇಳಿದ್ದು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆಲ್ಲದೇ ಇದ್ರೂ ಇಡೀ ಜಗತ್ತಿನ ಮನಸ್ಸು ಗೆದ್ದ ಚಾಂಪಿಯನ್ ಕುಸ್ತಿಪಟು Vinesh Phogat. ಆಕೆ ಹೀಗೆ ಹೇಳಿದ್ದು ಶನಿವಾರ ಪಂಜಾಬ್ Haryana ದ ಶಂಭು ಗಡಿಯಲ್ಲಿ ಮುಷ್ಕರ ನಿರತ ರೈತರ ಬಳಿ ಹೋಗಿ ಅವರಿಗೆ ಬೆಂಬಲ ಘೋಷಣೆ ಮಾಡಿದಾಗ.
मुझे पॉलिटिक्स का इतना नॉलेज नहीं है, सच्चाई बता रही हूँ, कभी इतना उसमें डीप में गई नहीं। किस स्टेट में इलेक्शन है उससे मेरा कोई मतलब नहीं रहता है कभी भी। मुझे नहीं पता पॉलिटिक्स का। मेरा देश का नुकसान हो रहा है, मेरे देश के जो किसान है वो परेशान है, उनकी समस्याओं का हल होना चाहिए। 200 दिन हो गए हैं, अभी भी बैठे हैं, लेकिन हौसला देख के मुझे ऐसे लग रहा है कि हौसला जू का तू है।
ಕಳೆದ ಫೆಬ್ರವರಿಯಿಂದ ಕನಿಷ್ಠ ಬೆಂಬಲ ಬೆಲೆಗೆ ಖಾತ್ರಿ ಕಾಯ್ದೆಯನ್ನ ಆಗ್ರಹಿಸಿ ಶಂಭು ಗಡಿಯಲ್ಲಿ ರೈತರು ನಡೆಸಿರುವ ಮುಷ್ಕರಕ್ಕೆ ಈಗ 200 ದಿನ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿದ್ದಾರೆ Haryana ದವರೇ ಆದ Vinesh Phogat. ಅಲ್ಲಿ ವಿನೇಶ್ಗೆ ಭರ್ಜರಿ ಸ್ವಾಗತ ನೀಡಿದ್ದಾರೆ ಮುಷ್ಕರ ನಿರತ ರೈತರು. ಸುದ್ದಿಗಾರರೊಂದಿಗೆ ಮಾತನಾಡಿದ ವಿನೇಶ್, 200 ದಿನಗಳಿಂದ ಈ ಆಂದೋಲನ ನಡೀತಾ ಇದೆ. ಇದಕ್ಕೂ ಮೊದಲು 13 ತಿಂಗಳು ನಡೆದಿದೆ. ದೇಶ ನಡೆಸೋರು ರೈತರು, ಅವ್ರು ಊಟ ಹಾಕದೇ ಇದ್ರೆ ಇಲ್ಲಿ ಏನೂ ನಡೆಯೋದಿಲ್ಲ, ನಮ್ಮಾಟ ಕೂಡ ನಡೆಯಲ್ಲ. ಇದನ್ನೆಲ್ಲ ನೋಡುವಾಗ ನನಗೆ ತುಂಬಾ ದುಃಖ ಆಗತ್ತೆ. ನಾವು ದೇಶವನ್ನ ಜಾಗತಿಕ ಕೂಟಗಳಲ್ಲಿ ಪ್ರತಿನಿಧಿಸ್ತೇವೆ, ಆದ್ರೆ ನಮ್ಮ ಕುಟುಂಬದವರು ಹೀಗೆ ಇಲ್ಲಿ ಸಂಕಷ್ಟದಲ್ಲಿರೋದನ್ನ ನೋಡುವಾಗ ನೋವಾಗತ್ತೆ. ನಾವೇನೂ ಮಾಡ್ಲಾಗ್ತಿಲ್ಲ ಅನ್ನೋ ವೇದನೆ ಇದೆ. ಸರ್ಕಾರದ ಬಳಿ ನನ್ನ ವಿನಂತಿ ಇಷ್ಟೇ, ನೀವು ರೈತರ ಅಳಲಿಗೆ ಕಿವಿ ಕೊಡಿ. ನೀವು ಈ ಹಿಂದೆ ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದೀರಿ, ಆಗ ಮಾಡ್ತೀವಿ ಅಂತ ಹೇಳಿದ್ದನ್ನ ಮಾಡಿ. ರೈತರು ಇಲ್ಲದೆ ಇದ್ರೆ ಈ ದೇಶ ಇಲ್ಲ. ಹೀಗೆ ರೈತರು ಮುಷ್ಕರದಲ್ಲಿದ್ರೆ ಅದರಿಂದ ದೇಶಕ್ಕೂ ಒಳ್ಳೇದಾಗೋದಿಲ್ಲ ಅಂತ ಹೇಳಿದ್ದಾರೆ. ನೀವು ಮುಂಬರುವ Haryana ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ನನಗೆ ರಾಜಕೀಯ ಅರ್ಥ ಆಗೋದಿಲ್ಲ, ಅದರ ಬಗ್ಗೆ ನನಗೆ ಅಷ್ಟು ಗೊತ್ತಾಗಲ್ಲ. ನೀವು ಕ್ರೀಡೆ ಬಗ್ಗೆ ಕೇಳಿದ್ರೆ ನಾನು ಹೇಳಬಲ್ಲೆ, ಆದರೆ ರೈತರನ್ನ ಬಿಟ್ಟು ಇಲ್ಲಿ ಏನೂ ನಡೆಯೋದಿಲ್ಲ, ಅವ್ರ ಊಟ ಹಾಕದೇ ಇದ್ರೆ ನಮ್ಮ ಆಟವೂ ಬಂದ್ ಆಗ್ಲಿದೆ ಅಂತ ಹೇಳಿದ್ದಾರೆ. ಅಂದ್ರೆ ರಾಜಕೀಯಕ್ಕೆ ಬರುವ ಬಗ್ಗೆ, ಚುನಾವಣೆ ಸ್ಪರ್ಧಿಸುವ ಬಗ್ಗೆ ಅವರು ಯಾವುದೇ ನೇರ ಉತ್ತರ ಕೊಟ್ಟಿಲ್ಲ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ವಿಶ್ವ ಚಾಂಪಿಯನ್ ಸಹಿತ 3 ಕುಸ್ತಿಪಟುಗಳನ್ನ ಮಣಿಸಿದ್ದ Vinesh Phogat ಫೈನಲ್ ತಲುಪಿದ್ರು. ಆದ್ರೆ 100 ಗ್ರಾಂ ತೂಕ ಹೆಚ್ಚಾಗಿದ್ರಿಂದ ಅವರು ಅನರ್ಹ ಆಗ್ಬೇಕಾಯ್ತು. ಇದರಿಂದ ಇಡೀ ದೇಶಕ್ಕೆ ಆಘಾತವಾದ್ರೂ ಎಲ್ಲರೂ ವಿನೇಶ್ ಅವರ ಅಮೋಘ ಪ್ರದರ್ಶನ ಹಾಗೂ ಛಲವನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ರು. ಪ್ರಧಾನಿ ಸಹಿತ ಎಲ್ಲ ಗಣ್ಯರು ವಿನೇಶ್ ಅವರ ಪ್ರದರ್ಶನಕ್ಕೆ ಅಭಿನಂದನೆ ಸಲ್ಲಿಸಿದ್ರು. ಅವರು ಭಾರತಕ್ಕೆ ಮರಳಿದಾಗ ಅವರಿಗೆ ಭವ್ಯ ಸ್ವಾಗತ ನೀಡಲಾಗಿತ್ತು. Haryana ದ ಖಾಪ್ ಪಂಚಾಯತ್ ಅವರಿಗೆ ಚಿನ್ನದ ಪದಕ ಹಾಗೂ ಬೆಳ್ಳಿಯ ಗದೆ ನೀಡಿ ಸನ್ಮಾನಿಸಿತ್ತು. ಇದೇ ಮೊದಲ ಬಾರಿ ಪ್ರಮುಖ ಖಾಪ್ ಪಂಚಾಯತ್ ಇಂಥದ್ದೊಂದು ಸನ್ಮಾನ ನೀಡಿತ್ತು. Vinesh Phogat ಅವರು ಪ್ಯಾರಿಸ್ನಿಂದ ಮರಳಿದಾಗ ಆಯೋಜನೆ ಮಾಡಿದ್ದ ಭವ್ಯ ಸ್ವಾಗತ ಹಾಗೂ ಮೆರವಣಿಗೆಯಲ್ಲಿ Haryana congress ನ ನಾಯಕ ಸಂಸದ ದೀಪಿಂದರ್ ಸಿಂಗ್ ಹೂಡಾ ಅವರು ವಿನೇಶ್ ಜೊತೆ ಭಾಗಿಯಾಗಿದ್ರು. ಈ ಹಿಂದೆನೆ ಕುಸ್ತಿಪಟುಗಳ ಮೇಲಿನ ಲೈಂಗಿಕ ದೌರ್ಜನ್ಯ ಆರೋಪದಲ್ಲೂ ಬಿಜೆಪಿ ಸಂಸದರ ವಿರುದ್ಧ ಪ್ರತಿಭಟನೆ ನಡೆಸಿ ಸುದ್ದಿಯಾಗಿದ್ದ ವಿನೇಶ್ರನ್ನ congress ತನ್ನ ಪಕ್ಷಕ್ಕೆ ಸೆಳೆದು ಮುಂಬರುವ Haryana ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ನೀಡುವ ಸಾಧ್ಯತೆ ಇದೆ ಅನ್ನೋ ವದಂತಿಗಳೆದ್ದಿತ್ತು. ಆದರೆ ಈ ಬಗ್ಗೆ ವಿನೇಶ್ ಈವರೆಗೆ ಏನನ್ನೂ ಸ್ಪಷ್ಟವಾಗಿ ಹೇಳಿಲ್ಲ. Haryana ದಲ್ಲಿ ಬಿಜೆಪಿ ಸರ್ಕಾರ ಇದ್ದರೂ ಅದರ ಪರಿಸ್ಥಿತಿ ಚೆನ್ನಾಗಿಲ್ಲ. ಮುಂಬರುವ ಚುನಾವಣೆಯಲ್ಲೂ ಅಲ್ಲಿ congress ಗೆಲುವಿನ ಸಾಧ್ಯತೆಯೇ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಿರುವಾಗ ಈಗ ಖ್ಯಾತಿಯ ಉತ್ತುಂಗದಲ್ಲಿರುವ ವಿನೇಶ್ ಕೂಡ ತನ್ನ ತವರು ರಾಜ್ಯದಲ್ಲಿ congress ಪಾಳ್ಯದಲ್ಲಿ ಗುರುತಿಸಿಕೊಂಡ್ರೆ ಅದು ಬಿಜೆಪಿ ಪಾಲಿಗೆ ದುಬಾರಿ ಆಗಲಿದೆ. ಶಂಭು ಗಡಿಯಲ್ಲಿ ಈ ವರ್ಷದ ಫೆಬ್ರವರಿಯಿಂದ ರೈತರ ಆಂದೋಲನ ನಡೀತಾ ಇದೆ. ಕನಿಷ್ಠ ಬೆಂಬಲ ಬೆಲೆ ಕಾಯ್ದೆಯನ್ನ ಜಾರಿ ಮಾಡಬೇಕು ಅನ್ನೋ ಪ್ರಮುಖ ಆಗ್ರಹವನ್ನ ಮುಂದಿಟ್ಟು ನಡೀತಿರುವ ಈ ಆಂದೋಲನದಲ್ಲಿ ಈಗಾಗಲೇ 12 ರೈತರು ಪ್ರಾಣ ಕಳೆದುಕೊಂಡಿದ್ದಾರೆ. ಆದರೂ ಆಂದೋಲನ ಈಗ 6ನೇ ತಿಂಗಳಿಗೆ ತಲುಪಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.